ಧಾರವಾಡದ ಸಾಧನಕೆರೆ ಉದ್ಯಾನವನದ ಅಕ್ಕಪಕ್ಕದ ರಸ್ತೆಗಳಲ್ಲಿ ರಾಶಿ ರಾಶಿ ಕಸ. ಪಾಲಿಕೆ ವಿರುದ್ಧ ಸ್ಥಳೀಯರು ಸೇರಿ ಉದ್ಯಾನವನ ವಾಯುವಿಹಾರಗಳ ಹಿಡಿಶಾಪ. ನಗರಗಳಲ್ಲಿ ಬಹಳ ಪ್ರಮುಖವಾಗಿ ಪಾಲಿಕೆಗಳು ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕು. ಆದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಈ ವಿಚಾರದಲ್ಲಿ ನಿರ್ಲಕ್ಷ್ಯಕ್ಕೆ ಕೈಗನ್ನಡಿ ಎಂಬಂತಿದೆ. ಒಂದು ಉದ್ಯಾನವನದ ಅಕ್ಕಪಕ್ಕದ ರಸ್ತೆಯಲ್ಲಿ ಸ್ಥಳೀಯ ನಿವಾಸಿಗಳು ಸೇರಿ ಉದ್ಯಾನವನಕ್ಕೆ ತೆರಳುವ ವಾಯುವಿಹಾರಿಗಳು ಪಾಲಿಕೆಯ ವಿರುದ್ಧ ನಿತ್ಯವೂ ಹಿಡಿಶಾಪ ಹಾಕುತ್ತಿದ್ದಾರೆ. ಹೌದು, ಧಾರವಾಡದ ಸಾಧನಕೆರೆ ಉದ್ಯಾನವನದ ಅಕ್ಕಪಕ್ಕದ ರಸ್ತೆಯಲ್ಲಿನ ತ್ಯಾಜ್ಯ ಸಾಮ್ರಾಜ್ಯವೇ ಸೃಷ್ಟಿಯಾಗಿದ್ದು, ರಸ್ತೆಯ ಅಕ್ಕಪಕ್ಕ ಸುರಿದ ತ್ಯಾಜ್ಯದ ದುರ್ವಾಸನೆ ವಾಯುವಿಹಾರಿಗಳಿಗೆ ಸ್ವಾಗತ ಮಾಡುತ್ತಿದೆ. ಸ್ಥಳೀಯವಾಗಿ ನೂರಾರು ಕುಟುಂಬಗಳು ವಾಸ ಮಾಡುತ್ತಿದ್ದು, ಎಲ್ಲೆಂದರಲ್ಲಿ ಉದ್ಯಾನವನದ ರಸ್ತೆಗಳಲ್ಲಿ ಕಸ ತಂದು ಸುರಿಯುತ್ತಿರುವುದು ಅಲ್ಲಿಯ ಜನರಿಗೆ ಸಾಂಕ್ರಾಮಿಕ ರೋಗದ ಭೀತಿ ಹುಟ್ಟಿಸಿದೆ. ಕಸ ವಿಲೇವಾರಿಗಾಗಿಯೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕೋಟಿ ಕೋಟಿ ಅನುದಾನ ಖರ್ಚು ಮಾಡುತ್ತದೆ. ಆದರೆ ಜನನಿಬಿಡ ಪ್ರದೇಶದಲ್ಲಿ ಉದ್ಯಾನವನಕ್ಕೆ ಜನ ಮೂಗು ಮುಚ್ಚಿಕೊಂಡು ಉದ್ಯಾನವನಕ್ಕೆ ತೆರಳುವ ಪರಿಸ್ಥಿತಿ ಒದಗಿ ಬಂದಿದೆ. ಇನ್ನು ರಸ್ತೆ ಪಕ್ಕದ ಕಸದ ಕಿರಿಕಿರಿಯಿಂದ ತಪ್ಪಿಸಿಕೊಂಡು ಉದ್ಯಾನವನಕ್ಕೆ ತೆರಳಿದ್ರೆ ಈ ತ್ಯಾಜ್ಯ ಕೊಳೆತ ವಾಸನೆಯಿಂದ ಒಳಕೂರಲು ಆಗುತ್ತಿಲ್ವಂತೆ. ಜೊತೆಗೆ ಸ್ಥಳೀಯ ನಿವಾಸಿಗಳು ಈ ಕಸದ ದುರ್ವಾಸನೆಯಿಂದ ಹೈರಾಣಾಗಿದ್ದು, ಪಾಲಿಕೆಯ ವಿರುದ್ಧ ನಿತ್ಯವೂ ಹಿಡಿಶಾಪ ಹಾಕುವುದೇ ವೃತ್ತಿಯಾಗಿ ಬಿಟ್ಟಿದೆಯಂತೆ. ಸಾಧನಕೆರೆ ಉದ್ಯಾನವನದ ಅಕ್ಕಪಕ್ಕದ ಅಂಗಡಿಗಳು ಸೇರಿ ಇಲ್ಲಿನ ಕಸ ಹಾಕುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವುದರ ಜೊತೆಗೆ ಈ ತ್ಯಾಜ್ಯವನ್ನ ಡಂಪ್ ಮಾಡಿ ಉತ್ತಮ ಚಾರಣ ವಾತಾವರಣ ನಿರ್ಮಿಸುವಂತೆ ಸ್ಥಳೀಯರು ಪಾಲಿಕೆಗೆ ಮನವಿ ಮಾಡುತ್ತಿದ್ದು, ಇದಕ್ಕೆ ಪಾಲಿಕೆ ಎಷ್ಟರ ಮಟ್ಟಿಗೆ ಸ್ಪಂದನೆ ಮಾಡುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ. Santosh Medar, NKS TV4 news, Dharwad.